ಮಾತಾಡೋಣ.
ಸರ್, ಇನ್ನೊಂದು ವಿಷಯ ಹೇಳ್ತೀನಿ. ಇವತ್ತು ಬಾಬಾ ಸಾಹೇಬ್ರ ಮರಿಮಗ ರಾಜರತ್ನ ಅಂಬೇಡ್ಕರ್ ಅವರು ವರ್ಲ್ಡ್ ಕೋರ್ಟಿನ ಮುಂದೆ ಹೋಗಿ ಅಪೀಲ್ ಮಾಡಿದ್ದಾರೆ, ನಮ್ಮ ದೇಶದಲ್ಲಿ ಇ ವಿ ಎಂ ನ ಬ್ಯಾನ್ ಆಗ್ಬೇಕು, ಇಲ್ಲಿ ಮತಗಳ್ಳತನ.
ಓಕೆ okay
ಅಂಬೇಡ್ಕರ್ ಅವರ ಮರಿಮಗ ರಾಜರತ್ನ ಅಂಬೇಡ್ಕರ್ ಅವರೇ ಕೋರ್ಟಿಗೆ ಹೋಗಿ ನಿಂತಿದ್ದಾರೆ.
yes yes yes
ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಅಲ್ಲಿ ಅವರಿಗೆ ನ್ಯಾಯ ಸಿಕ್ಕಿಲ್ಲ, ಅಲ್ಲಿ ರಿಜೆಕ್ಟ್ ಆಗ್ತದೆ.
okay
ಹಾಗಾಗಿ ವಿಶ್ವದ ಮುಂದೆ ಮುಖ ಮಾಡಿದ್ದಾರೆ. ಆಮೇಲೆ ನಮ್ಮ ದೇಶದಲ್ಲಿ ನಡೆಯುವಂತ ಮಣಿಪುರದ ಘಟನೆ ಆಗ್ಲಿ ಅಥವಾ ಹಸ್ರತ್ತು ಉನ್ನಾವ ಮತ್ತಿನ್ನೊಂದು ಘಟನೆ ಆಗ್ಲಿ, Pahalgam ಘಟನೆ ಆಗ್ಲಿ, ಇಡೀ ವಿಶ್ವದಲ್ಲಿ ಎಲ್ಲಿ ಬೇಕಿದ್ರು ಯಾರು ಬೇಕಿದ್ರು ಮಾತಾಡ್ಬೋದು.
okay yes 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 okay okay ಮಾತಾಡೋಣ,
ಯಾರ ಯಾರ ದೊಡ್ಡ ನಾಯಕರ ಅಪ್ಪಣೆ ನಮಗೆ ಬೇಕಾಗಿಲ್ಲ.
ಚರ್ಚೆ ಮಾಡೋಣ.
ನಿಮ್ಮ ಸರ್ಕಾರಗಳು, ನಿಮ್ಮ ಕಾಯ್ದೆ ಕಾನೂನುಗಳು ಸರಿಯಾಗಿದ್ರೆ ನಾವ್ಯಾಕೆ ಪ್ರಶ್ನೆ ಮಾಡೋಣ?
Okay
ನಿಮ್ಮ ಸುಳ್ಳುಗಳನ್ನ, ನೀವು ಈ ದೇಶದಲ್ಲಿ ಮಾಡಿರ್ತಕ್ಕಂಥ ಅನಾಚಾರಗಳನ್ನ ಜಗತ್ತಿನ ಮುಂದೆ ಬಿಚ್ಚಿಡುವಂಥದ್ದು ಯಾರೇ ಹೇಳಿದ್ರು?
yes yes okay Darshan ಅವರೇ,
Trump ಚುನಾವಣೆಗೆ ಹೋಗ್ಬಿಟ್ಟು ಚುನಾವಣಾ ಪ್ರಚಾರ ಮಾಡಿ ಅಂತ ಯಾರು ಹೇಳಿದ್ದು?
ಓಕೆ ಮಾತಾಡೋಣ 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 ಇರಿ ಇರಿ.
ಅಥವಾ ಅವನ್ನೇ ಇಲ್ಲಿ ಕರ್ಕೊಂಡ್ಬಂದು ಇಲ್ಲಿ ಏನ್ ಗ್ರಾಮ ಪಂಚಾಯತಿ ಚುನಾವಣೆಗೆ ಟ್ರಂಪ್ ನಿಂತಿದ್ದು? ಹಾ, ವಡೋರ ಸ್ಟೇಡಿಯಂಗೆ, ಮಟೋರ ಸ್ಟೇಡಿಯಂಗೆ ಬಂದ್ರಲ್ಲ, ಏನ್ ಪಂಚಾಯತಿ ಯಾವ್ದಾದ್ರು ಗುಜರಾತ್ ಅಲ್ಲಿ ಚುನಾವಣೆಗೆ ನಿಂತಿದ್ದ ಟ್ರಂಪ್?
Okay okay
ಈ ವ್ಯವಸ್ಥೆ ಇವರೇ ಹೋಗಿ ಅಲ್ಲಿಗೆ ತಲುಪಿಸಿದ್ದಾರೆ.
okay
ಬಟ್ ಒಂದಂತೂ ಸತ್ಯ ಸರ್, ಈ ಸರಿ ಬ್ಯಾಲೆಟ್ ಪೇಪರ್ಲಿ ಚುನಾವಣೆ ಆಗ್ತದೆ. ಖಂಡಿತವಾಗ್ಲೂ ಒಂದ್ ಕಡೆ ನಾವು ಮತಗಳ್ಳತನವನ್ನ ತಡೆಯುವಂಥದ್ದು, ಮಗದೊಂದು ಕಡೆ ಇ ವಿ ಎಂ ನ ಬ್ಯಾನ್ ಮಾಡೋದಕ್ಕೆ ಮುನ್ನುಡಿಯನ್ನ ಕರ್ನಾಟಕದಿಂದಲೇ ಬರೀತಾ ಇದೀವಿ ಸರ್.
okay.